ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಇವರೇನಿವರು ಸ್ವಿಟ್ಜರ್ಲ್ಯಾಂಡ್ಗೆ ಹೋದ ಮೇಲೆ ಈ ಬಡಪಾಯಿ ಹೆಂಡತಿಯನ್ನು ಮರ್ತೇ ಬಿಟ್ಟಿದ್ದಾರಲ್ಲ ಎಂದು ಮುನಿಸಿನಿಂದ ಸಾಮ್ರಾಟ್ಗೆ ಬೈದುಕೊಂಡು ಕೂತಿದ್ದಳು ಸಿರಿ. ಅಷ್ಟರಲ್ಲಿ ಅವಳ ರೂಮಿಗೆ ಬಂದ ವೈಶಾಲಿ, ಸಿರಿ ಮೇಡಮ್, ಆಗಲೇ ಟೈಮ್ 9:30 ಆಗಿದೆ, ನೀವಿನ್ನೂ ಊಟಕ್ಕೆ ಬರದೆ ಹಾಗೇ ಇದ್ದೀರಲ್ಲ, ಬನ್ನಿ ಮೇಡಮ್ ಊಟ ಮಾಡಿ ಎಂದು ಊಟಕ್ಕೆ ಕರೆಯಲು ಬಂದಿದ್ದಳು. ಸಾಮ್ರಾಟ್ ಹೋದ ಬಳಿಕ ಮನೆಯಲ್ಲಿ ತಾನೊಬ್ಬಳೇ ಇರಬೇಕು ಎಂದು ವೈಶಾಲಿಯನ್ನು ತನ್ನ ಜೊತೆಯಲ್ಲಿಯೇ ಇರಿಸಿಕೊಂಡಿದ್ದಳು ಸಿರಿ. ಯಾಕೋ ಊಟ ಮಾಡೋಕ್ಕೆ ಮನಸ್ಸಿಲ್ಲ ವೈಶಾಲಿ ಎಂದು ಹೇಳಿದಳು ಬೇಸರದಲ್ಲಿ. ಯಾಕೆ ಮೇಡಮ್, ಸರ್ನ ತುಂಬ ಮಿಸ್ ಮಾಡಿಕೊಳ್ತಿದ್ದೀರಾ ಎಂದು ನಗುತ್ತಾ ಕೇಳಿದವಳ ಮಾತಿಗೆ ಹೌದು ಎನ್ನುವ ಹಾಗೆ ಉದ್ದುದ್ದ ತಲೆಯಾಡಿಸಿದಳು ಸಿರಿ. ಅಷ್ಟು ಮಿಸ್ ಮಾಡಿಕೊಳ್ಳುತ್ತಿದ್ದರೆ ಒಂದು ಫೋನ್ ಮಾಡಿ ಮಾತಾಡೋದಲ್ವಾ ಎಂದು ಸಜೆಷನ್ ಕೊಟ್ಟಳು. ಹಾಂ, ಮಾಡಬಹುದು, ಆದರೆ ಅವರು ಬ್ಯುಸಿ ಇದ್ದರೆ ಏನು ಮಾಡೋದು, ಆಮೇಲೆ ಅವರು ಬೈದರೆ ಎಂದು ಸ್ವಲ್ಪ ಭಯದಲ್ಲಿಯೇ ಹೇಳಿದವಳ ಮಾತಿಗೆ, ಈ ಭಯ ಬೆಳಗ್ಗೆ ಅವರಿಗೆ ಮುತ್ತು ಕೊಡುವಾಗ ಇರಲಿಲ್ವಾ ಎಂದು ನೇರವಾಗಿ ಕೇಳಿದವಳ ಮಾತಿಗೆ ನಾಚಿಕೆಯಲ್ಲಿ ತಲೆ ತಗ್ಗಿಸಿದಳು ಸಿರಿ. ನೀನು ನೋಡ್ಬಿಟ್ಟಿಯಾ ಎಂದು ರಾಗ ಎಳೆಯುತ್ತಾ ಕೇಳಿದಾಗ, ನಾನೊಬ್ಬಳೇ ಅಲ್ಲ ಮೇಡಮ್, ಇನ್ನೂ ಕೆಲವು ಜನ ಅಲ್ಲೇ ಇದ್ದರು ಎಂದಾಗ, ಹೌದಾ, ಆ್ಯಕ್ಚುಲಿ ನಾನೇನು ಕೊಡಬೇಕು ಅಂತ ಕೊಡಲಿಲ್ಲ, ಮತ್ತಿನ್ನೇನು ಕೊಡಬಾರ್ದು ಅಂತ ಕೊಟ್ರಾ? ಹೇ ಹೋಗೆ, ನೀನು ಏನೇನೋ ಕೇಳ್ತೀಯ, ನೀನು ಸರಿ ಇಲ್ಲ, ನಾಳೆಯಿಂದ ನೀನು ನೈಟ್ ಡ್ಯೂಟಿಗೆ ಬರಬೇಡ ಎಂದು ಮುದ್ದು ಮುದ್ದಾಗಿ ಅವಳ ಮೇಲೆ ಮುನಿಸಿಕೊಂಡು ಹೇಳಿದವಳ ಮಾತಿಗೆ ನಗು ಬಂದಿತ್ತು ವೈಶಾಲಿಗೆ. ವೈಶಾಲಿ ಸಿರಿಗಿಂತ ಚಿಕ್ಕವಳಾಗಿದ್ದರಿಂದ ಅವಳನ್ನು ತಂಗಿಯ ಹಾಗೆ ಸಲುಗೆಯಿಂದ ಮಾತನಾಡಿಸುತ್ತಿದ್ದಳು ಸಿರಿ. ಆಯ್ತಾಯ್ತು, ನಾನೇನು ಕೇಳಲ್ಲ ಬಿಡಿ, ಹೋಗಲಿ ಸಾಮ್ರಾಟ್ ಸರ್ಗೆ ಫೋನ್ ಮಾಡಿ ಮಾತಾಡಿ, ನೀವು ಫೋನ್ ಮಾಡಿ ಕೇಳಿದರೆ ತಾನೇ ಅವರು ಬ್ಯುಸಿ ಇದ್ದಾರಾ ಅಥವಾ ಫ್ರೀ ಇದ್ದಾರಾ ಅಂತ ಗೊತ್ತಾಗೋದು ಎಂದು ಹೇಳಿ ಅಲ್ಲಿಂದ ಹೊರಗೆ ಹೋದಳು ವೈಶಾಲಿ. ಅವಳ ಮಾತು ಸಿರಿಗೂ ಸರಿ ಅನಿಸಿದರಿಂದ ಸಾಮ್ರಾಟ್ಗೆ ಕಾಲ್ ಮಾಡಿದಳು. ಇತ್ತ ಕಡೆ ಆಗಷ್ಟೇ ತನಗೆ ಎಂದು ಬುಕ್ ಮಾಡಿದ್ದ ಹೋಟೆಲ್ ರೂಮಿಗೆ ಬಂದಿದ್ದನು ಸಾಮ್ರಾಟ್. ಅವನ ಹಿಂದೆ ಡೈರೆಕ್ಟರ್ ಸಹ ಬಂದು ನಾಳೆ ಶೂಟಿಂಗ್ ಇರೋದು ಎಷ್ಟು ಗಂಟೆಗೆ, ಯಾವ ಪ್ಲೇಸ್ನಲ್ಲಿ, ಅವನ ಸೀನ್ ಏನು ಎನ್ನುವುದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡುತ್ತಿದ್ದರು. ಸಾಮ್ರಾಟ್ ಸಹ ಅವರ ಜೊತೆ ಸಿನಿಮಾಗೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಡಿಸ್ಕಸ್ ಮಾಡುತ್ತಿರಬೇಕಾದರೇನೆ ಸಿರಿಯ ಕಾಲ್ ಬಂದಿತ್ತು. ಆಗ ಡೈರೆಕ್ಟರ್ ಬಳಿ ಎಕ್ಸ್ಕ್ಯೂಸ್ ಕೇಳಿ ತನ್ನ ಫೋನ್ ಚೆಕ್ ಮಾಡಿದವನಿಗೆ ಅದು ಸಿರಿಯ ಕಾಲ್ ಎಂದು ಗೊತ್ತಾಗುತ್ತಿದ್ದ ಹಾಗೆ ಅದನ್ನು ಇಗ್ನೋರ್ ಮಾಡಲು ಮನಸ್ಸಾಗಲಿಲ್ಲ. 10 ನಿಮಿಷ ಬಂದೆ, ಒಂದು ಇಂಪಾರ್ಟೆಂಟ್ ಕಾಲ್ ಇದೆ, ಮಾತಾಡಿ ಬರ್ತೀನಿ ಎಂದು ಡೈರೆಕ್ಟರ್ಗೆ ಇನ್ಫಾರ್ಮ್ ಮಾಡಿ ಆ ರೂಮಿನ ಬಾಲ್ಕನಿಗೆ ಬಂದ. ಹೇಳು ಸಿರಿ.
ಸಾಮ್ರಾಟ್, ಬ್ಯುಸಿ ಇದ್ರಾ? ಇಲ್ಲ ಎಂದು ಸುಳ್ಳು ಹೇಳಿದ. ಎಷ್ಟು ಗಂಟೆಗೆ ರೀಚ್ ಆದ್ರಿ? ಈಗ ಸ್ವಲ್ಪ ಹೊತ್ತಾಯಿತು ರೂಮ್ಗೆ ಬಂದು ಎಂದನು. ಹೌದಾ, ಊಟ ಆಯ್ತಾ? ಇನ್ನೂ ಇಲ್ಲ ಎಂದು ಹೇಳಿದಾಗ, ಅಯ್ಯೋ ಸಾಮ್ರಾಟ್, ಟೈಮ್ ಆಗಲೇ 9:30 ಆಗಿದೆ, ಇನ್ನೂ ಊಟ ಮಾಡಿಲ್ವಾ ನೀವು ಎಂದು ಕೇಳಿದವಳಿಗೆ ತಾನು ಸಹ ಊಟ ಮಾಡಿಲ್ಲ ಅನ್ನೋದು ನೆನಪಿಗೆ ಬರಲಿಲ್ಲ. ಇಲ್ಲಿ ಇನ್ನೂ 6:30 ಕಣೆ, ಇಂಡಿಯಾದಲ್ಲಿ ಇದು ಊಟದ ಟೈಮ್ ಆದರೆ ಇಲ್ಲಿ ಸ್ನ್ಯಾಕ್ಸ್ ಟೈಮ್ ಎಂದು ಅಲ್ಲಿಗೂ ಇಲ್ಲಿಗೂ ಸಮಯ ಅಂತರವಿದೆ ಎಂದು ತಿಳಿಸಿದನು. ಹೋ ಹೌದಲ್ವಾ, ನನಗೆ ಮರ್ತೇ ಹೋಗಿತ್ತು. ಆದರೂ ಹೊಟ್ಟೆ ಹಸಿತಿದೆ ಕಣೆ, ಅಲ್ಲಿ ಇಷ್ಟು ಹೊತ್ತಿಗೆಲ್ಲ ಊಟ ಮಾಡಿ ರೂಢಿಯಾಗಿದೆ ಅಲ್ವಾ, ಸೊ ಈಗ ಇಲ್ಲಿ ಇದೇ ಟೈಮ್ಗೆ ಹೊಟ್ಟೆ ಹಸಿತಿದೆ ಎಂದನು. ಹೌದಾ, ಹಾಗಿದ್ರೆ ಸ್ನ್ಯಾಕ್ಸ್ ಬದಲು ಊಟವನ್ನೇ ಮಾಡಿಬಿಡಿ ಸಾಮ್ರಾಟ್. ನಾವು ಎಲ್ಲೇ ಇದ್ದರೂ ನಮ್ಮ ಭಾರತೀಯ ಸಂಸ್ಕೃತಿಯ ಜೊತೆಗೆ ನಮ್ಮ ಇಂಡಿಯನ್ ಟೈಮ್ ಕೂಡ ಫಾಲೋ ಮಾಡಬೇಕು ಎಂದು ಹೇಳಿದವಳ ಮಾತಿಗೆ, ಓ ಹಾಗೆ, ನೀನು ಹೇಳುವ ಹಾಗೆ ಮಾಡಿದರೆ ಮಾರ್ನಿಂಗ್ ತಿಂಡಿನ ಇಲ್ಲಿ 4:30 5 ಗಂಟೆಗೆ ಮಾಡಬೇಕಾಗುತ್ತೆ ನೋಡು. ಎಲ್ಲರೂ ಬೆಳಗಿನ ಜಾವದ ಆಯಾದ ನಿದ್ದೆಯಲ್ಲಿ ಇರುವಾಗ ನಾನು ಒಬ್ಬನೇ ದೆವ್ವದ ಹಾಗೆ ಬೆಳಗಿನ ಜಾವದಲ್ಲಿ ತಿಂಡಿ ತಿಂತಾ ಕೂತಿರು ಅಂತ ಹೇಳ್ತಾ ಇದೀಯಾ ಎಂದು ಹೇಳಿದವನ ಮಾತಿಗೆ ಬೆಳದಿಂಗಳ ಚಂದಿರನ ಹಾಗೆ ನಕ್ಕು ಬಿಟ್ಟಳು ಸಿರಿ. ಅವಳು ನಗುತ್ತಿರೋದನ್ನು ಫೋನಿನಲ್ಲಿ ಕೇಳಿಸಿಕೊಳ್ಳುತ್ತಿದ್ದವನು ಆ ನಗುವನ್ನು ಲೈವ್ ಆಗಿ ನೋಡೋದನ್ನು ಮಿಸ್ ಮಾಡಿಕೊಂಡೆ ಎಂದು ಅನ್ನಿಸದೇ ಇರಲಿಲ್ಲ. ಅದ್ಸರಿ, ನಿಂದು ಊಟ ಆಯ್ತಾ ಎಂದು ಕೇಳಿದವನ ಮಾತಿನಲ್ಲಿ ಕಾಳಜಿ ಇತ್ತು. ಇನ್ನೂ ಇಲ್ಲ ಸಾಮ್ರಾಟ್, ಈಗ ಮಾಡಬೇಕು. ಹಾಗಾದರೆ ನನಗೆ ಉಪದೇಶ ಮಾಡೋದನ್ನು ಬಿಟ್ಟು ಮೊದಲು ನೀನು ಹೋಗಿ ಊಟ ಮಾಡು ಎಂದು ಹೇಳಿದವನ ಮಾತು ಈ ಬಾರಿ ಆದೇಶಿಸುವ ಹಾಗೆ ಇತ್ತು. ಸರಿ ಮಾಡ್ತೀನಿ, ಇನ್ನೇನಾದರೂ ಹೇಳೋದಿದೆಯಾ? ಕಾಲ್ ಕಟ್ ಮಾಡುವ ಸೂಚನೆ ತೋರಿದನು. ಇವರೇನಿವರು ಇಷ್ಟು ಬೇಗ ಮಾತು ಮುಗಿಸೋಕೆ ನೋಡ್ತಾ ಇದ್ದಾರಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡವಳಿಗೆ ಅವನ ಜೊತೆ ಇನ್ನೂ ಸ್ವಲ್ಪ ಹೊತ್ತು ಮಾತನಾಡುವ ಮನಸ್ಸಿತ್ತು. ಸಿರಿ, ಕೇಳಿಸ್ತಾ ಇದೆಯಾ? ಅವಳು ಏನೊಂದು ಮಾತನಾಡದೆ ಇದ್ದಾಗ ಅವಳ ಹೆಸರು ಕೂಗಿ ಎಚ್ಚರಿಸಿದನು. ಹಾ ಕೇಳಿಸ್ತಿದೆ, ಹೇಳಿ ಸಾಮ್ರಾಟ್ ವಾಸ್ತವಕ್ಕೆ ಬಂದು ಮಾತನಾಡಿದಳು. ಇನ್ನೇನಾದರೂ ಹೇಳೋದು ಇದೆಯಾ ಅಂತ ಕೇಳಿದೆ. ಇಲ್ಲ, ಏನೂ ಇಲ್ಲ. ಮುಂದೆ ಮಾತನಾಡಲು ಏನೂ ಟಾಪಿಕ್ ಸಿಗದಿದ್ದ ಕಾರಣ ಸುಮ್ಮನಾದಳು. ಸರಿ ಆಗಿದ್ರೆ ಬಾಯ್, ಊಟ ಮಾಡಿ ಮಲಗು, ಗುಡ್ ನೈಟ್. ಸರಿ, ನೀವು ಅಷ್ಟೇ, ಟೇಕ್ ಕೇರ್, ಗುಡ್ ನೈಟ್ ಎಂದು ಹೇಳಿ ಕಾಲ್ ಕಟ್ ಮಾಡಿದಳು. ಅವನ ಜೊತೆ ಕಡೆಯ ಪಕ್ಷ ಇಷ್ಟು ಹೊತ್ತಾದರೂ ಮಾತನಾಡಿದ್ದಕ್ಕೆ ಸ್ವಲ್ಪ ಸಮಾಧಾನವಾಗಿದ್ದರಿಂದ ಎದ್ದು ಊಟಕ್ಕೆ ನಡೆದಿದ್ದಳು. ಸುದಿ, ನಾನು ಕೊಟ್ಟ ನಂಬರ್ನ ಟ್ರೇಸ್ ಮಾಡಿಸಿದ್ಯಾ? ಹಾಗೆ ಆ ನಂಬರ್ನಿಂದ ಯಾರಿಗೆಲ್ಲ ಕಾಲ್ ಹೋಗಿದೆ ಅನ್ನೋದನ್ನು ಚೆಕ್ ಮಾಡಿಸಿದೀಯಾ ಎಂದು ಮಾರನೆಯ ದಿನ ಸಿರಿ ಸುದೀಪ್ ಬಳಿ ಕೇಳುತ್ತಿದ್ದಳು. ನಿನ್ನೆ ತಾನು ನಾಗೇಶ್ ಬಳಿ ತೆಗೆದುಕೊಂಡು ಬಂದಿದ್ದ ನಂಬರನ್ನು ಸುದೀಪ್ಗೆ ಕೊಟ್ಟು ಅಲ್ಲಿ ನಡೆದ ಎಲ್ಲ ವಿಷಯವನ್ನು ಅವನಿಗೆ ವಿವರವಾಗಿ ಹೇಳಿ ಕಾಲ್ ಡೀಟೇಲ್ಸ್ ಚೆಕ್ ಮಾಡೋಕೆ ಹೇಳಿದ್ದಳು. ಅದರ ಬಗ್ಗೆ ಈಗ ಕೇಳುತ್ತಿದ್ದಳು. ಹಾಂ, ಕಾಲ್ ಡೀಟೇಲ್ಸ್ ಚೆಕ್ ಮಾಡಿದ್ದೀನಿ ತಗೋ.
ಎಂದು ಒಂದು ಲೀಸ್ಟ್ ಅವಳ ಕೈಗೆ ಕೊಟ್ಟನು. ಅದನ್ನು ತೆಗೆದುಕೊಂಡು ಒಂದು ಕಡೆಯಿಂದ ಎಲ್ಲ ನಂಬರ್ಗಳನ್ನು ನೋಡಿಕೊಂಡು ಬರುತ್ತಿದ್ದವಳ ಕಣ್ಣು ಒಂದು ನಂಬರ್ ಮೇಲೆ ಸ್ಥಿರವಾಯಿತು. ಅದನ್ನು ನೋಡಿ ಗಾಬರಿಯಾದವಳು, ಸುಧಿ, ಇದರಲ್ಲಿ ಅಪ್ಪನ ನಂಬರ್ ಕೂಡ ಇದೆ ಎಂದು ಆತಂಕದಿಂದಲೇ ಕೇಳಿದಳು. ಅದಕ್ಕೆ ಸುದೀಪ್ ಜಾಸ್ತಿ ರಿಯಾಕ್ಟ್ ಮಾಡದೆ, ಹೌದು, ಬರೀ ಅವರೊಬ್ಬರದ್ದೇ ಅಲ್ಲ, ರೂಪೇಶ್, ಆ ಫೊರೆನ್ಸಿಕ್ ಡಾಕ್ಟರ್ ಜೊತೆಗೆ ಆ ಪೊಲೀಸ್ ಇನ್ಸ್ಪೆಕ್ಟರ್ ಮೂರು ಜನರ ನಂಬರ್ ಸಹ ಇದೆ. ಅವತ್ತು ನಾವು ಹಾಸ್ಪಿಟಲ್ಗೆ ಹೋಗಿದ್ದಾಗ ನೀನು ಅವರ ಮಾತುಗಳನ್ನು ರೆಕಾರ್ಡ್ ಮಾಡಿಕೊಂಡು ಬಂದಿದ್ದೆ ನೋಡು, ಆ ಟೈಮ್ನಲ್ಲಿ ಅವನು ಮಾತನಾಡುತ್ತಿದ್ದಿದ್ದು ನೀನು ಈಗ ಕೊಟ್ಟ ನಂಬರ್ನ ವ್ಯಕ್ತಿಯ ಜೊತೆಗೇನೆ. ಇದರಲ್ಲಿ ಡೌಟೇ ಇಲ್ಲ. ಆ ರೂಪೇಶ್ ನಿಮ್ಮ ಮನೆಗೆ ಸೇರಿಕೊಂಡಿದ್ದ ಉದ್ದೇಶ ನೀನೇ. ಬಟ್ ಯಾಕೆ ಅನ್ನೋದು ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ ಎಂದು ತಾನು ಕಂಡು ಹಿಡಿದ ಎಲ್ಲ ಕ್ಲೂಗಳನ್ನು ಸೇರಿಸಿ ಸಿರಿಗೆ ಹೇಳಿದನು. ತನ್ನ ಅಪ್ಪನ ಸಾವಿನ ಹಿಂದೆ ಈ ರೂಪೇಶ್ನ ಪಾತ್ರ ಸಹ ಇದೆ ಅನ್ನೋದು ಗೊತ್ತಾಗುತ್ತಿದ್ದ ಹಾಗೆ ಸಿಡಿಲು ಬಡಿದಂತೆ ಆಗಿತ್ತು ಸಿರಿಗೆ. ಇದಕ್ಕೆ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ ಅವಳಿಗೆ. ಸುಧಿ, ಹಾಗಿದ್ರೆ ಮುಂದೆ ಏನು ಮಾಡೋದು ಎಂದು ಕೇಳಿದವಳಿಗೆ ದಿಕ್ಕು ತೋಚದ ಹಾಗೆ ಆಗಿತ್ತು. ಮುಂದೆ ಏನಿಲ್ಲ, ಆ ಅನ್ನೋನ್ ವ್ಯಕ್ತಿಯ ಲೊಕೇಶನ್ ಟ್ರೇಸ್ ಮಾಡೋಕ್ಕೆ ಆಗಲಿಲ್ಲ. ಯಾಕೆಂದರೆ ಅವನ ಫೋನ್ ಸ್ವಿಚ್ ಆಫ್ ಆಗಿದೆ. ಬಟ್ ಲಾಸ್ಟ್ ಲೊಕೇಶನ್ ಎಂಡ್ ಆಗಿರೋದು ಎಲ್ಲಿ ಅನ್ನೋದು ಗೊತ್ತಾಗಿದೆ. ಅಲ್ಲಿ ಹೋಗಿ ನೋಡಿದರೆ ಏನಾದರೂ ಕ್ಲೂ ಸಿಗಬಹುದು ಅನ್ನಿಸುತ್ತೆ ಎಂದು ಹೇಳಿದನು ಸುದೀಪ್. ಸರಿ, ಹಾಗಿದ್ರೆ ಯಾವಾಗ ಹೋಗೋದು ಅಲ್ಲಿಗೆ ಎಂದು ಕೇಳಿದಳು. ನಾಳೆನೇ ಹೋಗೋಣ ಎಂದು ನಿರ್ಧರಿತ ಧ್ವನಿಯಲ್ಲಿ ಹೇಳಿದಾಗ ಒಪ್ಪಿಕೊಂಡಳು ಸಿರಿ.